ಈ ಪಬ್ಲಿಕ್ ಟಿವಿಗೂ ಪಾಕಿಸ್ತಾನಕ್ಕೂ ಅದೇನು ನೆಂಟು, ಅದೇನು ಲೋವೋ ಗೊತ್ತಿಲ್ಲ. ಮಾತೆತ್ತಿದ್ರೆ ಪಾಕಿಸ್ತಾನ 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 ಅಂತ. ಗದಗ್ನಲ್ಲಿ ಒಂದು ಸಣ್ಣ ಘಟನೆ ನಡೆದಿದೆ. ಈದ್ ಮಿಲಾದ್ ಹಬ್ಬದ ದಿನ ಒಬ್ಬ ಬಾಲಕ ತನ್ನ ಕಾರ್ ಮೇಲೆ ಒಂದು ನಂಬಿಕೆಯ ಧಾರ್ಮಿಕ ಧ್ವಜನ ಹಾಕೊಂಡಿರ್ತಾನೆ. ಆ ಏನು ಹಾಕೊಂಡಿದ್ದಾನೆ ಅದನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಇದನ್ನೇ ಇಟ್ಕೊಬಿಟ್ಟು ಪಾಕಿಸ್ತಾನದ ಧ್ವಜವನ್ನ ಹುಡುಗ ಹಾಕೊಂಡಿದ್ದಾನೆ ಹಾಕೊಂಡಿದ್ದಾನೆ ಅಂತ ಕೂಗಾಡೋದು, ಎಷ್ಟು ಕೂಗಾಡೋದು ಅಂತ ಹೇಳಿದ್ರೆ ರೋಸ್ ಹೋಗ್ಬಿಡ್ಬೇಕು, ಬೇಜಾರಾಗ್ಬಿಡ್ಬೇಕು, ಆ ಮಟ್ಟಕ್ಕೆ ಆ ರೇಂಜಲ್ಲಿ ಕೂಗಾಡ್ತಾ ಇದ್ದಾನೆ ಮನುಷ್ಯ. ಬಾಡಿಗರ ಅಂತ ಹೇಳ್ಬಿಟ್ಟು ಅವನ ಬಾಲೊಬ್ಬ ಆಂಕರು ಏನ್ ಮಾಡ್ತಾನೆ, ಪಬ್ಲಿಕ್ ಟಿವಿ ರಂಗಣ್ಣ ಹೇಳ್ತಾರೆ. ಪಬ್ಲಿಕ್ ಟಿವಿ ರಂಗಣ್ಣ ಗೊತ್ತಲ್ಲ, 200 ರೂಪಾಯಿ ಅಲ್ಲ 2000 ರೂಪಾಯಿ ನೋಟು. ಆ 2000 ರೂಪಾಯಿ ನೋಟ್ ಒಳಗಡೆ ಚಿಪ್ಪಿದೆ ಅಂತ ಹೇಳಿದ ಮಹಾನ್ ಜ್ಞಾನಿ, ಹೆಲಿಕಾಪ್ಟರ್ನಲ್ಲಿ ಹಣ ಸುರಿತಾರೆ ಅಂತ ಹೇಳಿದಂಥ ಅದಕ್ಕೂ ದೊಡ್ಡ ಜ್ಞಾನಿ. ಅವ್ರ ಅಂಡರ್ ಕೆಲಸ ಮಾಡ್ತಾರದು ಬಾಡಿಗಾರರು, ಪಾಪ ಸಂಬಳ ಕೆಲಸ ಮಾಡ್ತಾ ಇದ್ರೆ ಅವ್ರು ಏನು ಹೇಳ್ತಾನೆ ಅದನ್ನ ಹೇಳ್ತಾನೆ. ಹೆಂಗೆ ಹೇಳ್ತಾನೆ ಅಂತ ಹೇಳಿದ್ರೆ, ಅಬ್ಬಾ ನೀವು ಒಂದ್ಸತಿ ಹಾಕ್ತೀನಿ ಸಣ್ಣ ಕ್ಲಿಪ್ಪನ್ನ, ನೀವು ಒಂದ್ಸತಿ ಕೇಳಿ.
ಇನ್ನೊಂದ್ ಕಡೆಗೆ ನೋಡಿ, ಯಾಕೋ ಇತ್ತೀಚೆಗೆ ಪಾಕಿಸ್ತಾನ ಪ್ರೇಮಿಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದ್ದಾರೆ ಇವರೆಲ್ಲ ಒಂದ್ಸಲ ಫ್ಲೈಟ್ ಅಲ್ಲಿ ಬುಕ್ ಮಾಡ್ಬಿಟ್ಟು ಕಳಿಸ್ಕೊಡ್ರಿ ಅಂತದೊಂದು ಕಾನೂನು ತೊಗೊಂಬನ್ರಿ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಈಗ ಏನು ಕಾರಿನ ಮೇಲೆ ಹಾಕಿದ್ದಾರೆ. ಗದಗ ಶಹರ ಠಾಣೆಯಲ್ಲಿ ಇಸುಮೋಟೋ ಕೇಸನ್ನು ದಾಖಲು ಮಾಡಿಕೊಂಡಿದ್ದಾರೆ. ತಹಶೀನ್ ಅಬ್ದುಲ್ ಎಂಬಾತನ ಐಡಿಯಿಂದ ಈ ಪೋಸ್ಟ್ ಆಗಿರೋದು. ಆರೋಪಿಗಳ ವಿರುದ್ಧ ಈಗ ಕೇಸನ್ನ ಪೊಲೀಸರು ದಾಖಲಿಸಿದ್ದಾರೆ. ಈದ್ ಮಿಲಾದ್ ನಡೆದಂತ ಘಟನೆ ಇದು. ಕಾರಿನ ಮೇಲೆ ಪಾಕಿಸ್ತಾನದ ಬಾವುಟದ ಒಂದು ಫೋಟೋನ ಹಾಕೊಂಡಿರೋದು. ಅದು ಅವ್ರದೇ ಕಾರ ಅಥವಾ ಇಲ್ವಾ, ಅದರ ಪ್ರದರ್ಶನ ಅಂತೂ ಮಾಡಿದ್ದಾರೆ. ಬಟ್ ಈ ರೀತಿಯಾದಂಥ ಮನಸ್ಥಿತಿಕತೆ ಇರೋದ್ರಿಂದ ಇವ್ರಿಗೆ ಪಾಕಿಸ್ತಾನ ನೋಡಿಲ್ವಾ, ಪಾಕಿಸ್ತಾನದ ಪರಿಸ್ಥಿತಿ ಏನಿದೆ ಅರ್ಥ ಆಗಿಲ್ವಾ, ಇಲ್ಲೆಲ್ಲ ಚೆನ್ನಾಗಿದೆಯಲ್ವಾ, ಕುಡಿಯಕ್ಕೆ ನೀರು ಚೆನ್ನಾಗಿದೆ, ತಿನ್ನಕ್ಕೆಲ್ಲ ಚೆನ್ನಾಗಿದೆ, ಬೇಕಾಗಿರುವಂಥ ವ್ಯವಸ್ಥೆ ಚೆನ್ನಾಗಿದೆ, ಸರ್ಕಾರ ಏನೆಲ್ಲ ಫೆಸಿಲಿಟಿ ಕೊಡಬೇಕು ಅದನ್ನೆಲ್ಲ ಕೊಡುತ್ತೆ, ಎಂಥದ್ದು ಬೇಕಾದಂಥ ಸ್ವಾತಂತ್ರ್ಯತೆ ಇದೆಯಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇರುತ್ತೆ. ಅಲ್ಲಿ ಹೋದ್ರೆ ಗೊತ್ತಾಗತ್ತೆ ಅವ್ರ ಪರಿಸ್ಥಿತಿ ಏನು ಅಂತ ಹೇಳಿ, ಯಾವ ರೀತಿಯಲ್ಲಿದೆ, ಏನು ಕಷ್ಟ ಇದೆ ಅಲ್ಲಿ, ಬದುಕೋದು ಹೆಂಗೆ ಗೊತ್ತಾಗತ್ತೆ. ಇಲ್ಲೆಲ್ಲ ಸಿಗ್ತಾ ಇದೆಯಲ್ಲ, ಅದಕ್ಕೆ ಹಿಂಗೆ ಆಡಿಸುತ್ತೆ ಮೈಯಲ್ಲಿ.
ಈ ರೀತಿಯಾಗೂ ಕೂಡ ಪತ್ರಕರ್ತ ಮಾತಾಡ್ತಾರ? ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕನಿಷ್ಠ ಜ್ಞಾನ ಇರಬೇಕು. ಸ್ಕ್ರೀನ್ ಮೇಲೆ ನಾನು ಏನು ತೋರಿಸ್ತಾ ಇದ್ದೀನಿ, ಕಾರ್ ಮೇಲೆ ಇರೋ ಫ್ಲಾಗಿಗೂ ಪಾಕಿಸ್ತಾನದ ಫ್ಲಾಗಿಗೂ ತುಂಬ ವ್ಯತ್ಯಾಸ ಇದೆ. ನೋಡಿ, ಪಾಕಿಸ್ತಾನ ಫ್ಲಾಗು ಈ ರೀತಿ ಇರುತ್ತೆ, ಹಸಿರು ಬಣ್ಣ ಇರುತ್ತೆ, ಅದಕ್ಕೆ ಬಿಳಿ ಬಣ್ಣ ಇರುತ್ತೆ, ತುದಿಯಲ್ಲಿ ಮೇಲ್ಗಡೆ ಚಂದ್ರ ಮತ್ತು ನಕ್ಷತ್ರ ಇರುತ್ತೆ. ಇದು ಪಾಕಿಸ್ತಾನದ ಫ್ಲಾಗ್. ಈ ದರ್ಗಾ ಫ್ಲಾಗು ಮತ್ತು ಮುಸಲ್ಮಾನರ ಕೆಲವು ಪಂಗಡಗಳು ತಮ್ಮ ನಂಬಿಕೆ ಮೇಲೆ ಹಾರಿಸುವಂಥ ಫ್ಲಾಗ್ ಏನಿರುತ್ತೆ ಅಂದರೆ ಸಂಪೂರ್ಣವಾಗಿ ಹಸಿರಿರುತ್ತೆ, ಅದರ ಮೇಲೆ ನಕ್ಷತ್ರ ಮತ್ತು ಚಂದ್ರನ ಗುರುತು ಇರುತ್ತೆ. ಇದು ಧಾರ್ಮಿಕ ಧ್ವಜ ಅಂತಲೂ ಕೂಡ ಹೇಳ್ತಾರೆ. ಆದರೆ ಈ ಪಬ್ಲಿಕ್ ಟಿವಿ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಪಾಕಿಸ್ತಾನದ ಮೇಲೆ ಲವ್, ಪಾಕಿಸ್ತಾನ ಅಂತ ಒಂದು ಚೂರು ಕ್ಲೂ ಸಿಕ್ಬಿಟ್ರೆ ಸಾಕು, ಕೂಗಾಡೋದು ಪಾಕಿಸ್ತಾನ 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 ಅಂತ ಹೇಳ್ಬಿಟ್ಟು. ಯಾರ ಹೆಸರು ತಗೊಂಡು ಏನಾರು ಅಲ್ಲೊಬ್ಬ ಜಿಂದಾಬಾದ್ ಅಂತ ಇದ್ರೆ ಸಾಕು, ಆ ಜಿಂದಾಬಾದ್ ಜೊತೆಗೆ ಪಾಕಿಸ್ತಾನ ಜಿಂದಾಬಾದ್ ಪಾಕಿಸ್ತಾನ ಜಿಂದಾಬಾದ್ ಕೇಳಿಸ್ಕೊಂಡ್ಬಿಡ್ತೀವಿ. ಇಲ್ಲಿ ಟಿವಿಲಿ ತಗೊಬಂದು ಉಜ್ಜೋದೇ ಉಜ್ಜೋದು, ನೋಡಿ ಅಲ್ಲಿ ಅವನು ಪಾಕಿಸ್ತಾನ ಜಿಂದಾಬಾದ್ ಅಂತ, ನೋಡಿ ಅಲ್ಲಿ ಪಾಕಿಸ್ತಾನ ಜಿಂದಾಬಾದ್. ನನಗನ್ಸುತ್ತೆ ರೀ, ಇವ್ರನ್ನ ಒಂದ್ಸತಿ ಯಾವ್ದಾರು ಒಂದು ಫ್ಲೈಟಲ್ಲಿ ಕೂರಿಸ್ಬಿಟ್ಟು ಪಾಕಿಸ್ತಾನ ಕಳಿಸ್ಬಿಡ್ಬೇಕು. ಸಿದ್ದರಾಮಯ್ಯ ಅವರಿಗೆ ಹೇಳ್ಬಿಟ್ಟು ಒಂದು ಕಾನೂನು ತರಬೇಕ್ರಿ. ಈ ಪಾಕಿಸ್ತಾನ ಪಾಕಿಸ್ತಾನ ಅಂತ ಕೂಗಾಡ್ತಾರಲ್ಲ, ಅವ್ರಿಗೆ ಒಂದು ಫ್ಲೈಟಲ್ಲಿ ಕೂರಿಸ್ಬಿಟ್ಟು ಅಲ್ಲಿ ಕಳಿಸ್ಬಿಡ್ಬೇಕು. ಏ ಪಬ್ಲಿಕ್ ಟಿವಿ ಅವರೇ, ನಿಮ್ಗೆ ಏನು ಗೊತ್ತು, ಕರ್ನಾಟಕದಲ್ಲಿ ನಿಮಗೆ ಪಂಚ ಗ್ಯಾರಂಟಿ ಪುಸ್ತಕ ಸಿಗ್ತಾ ಇದೆ, ತಿನ್ನಕ್ಕೆ ಇಂದಿರಾ ಕ್ಯಾಂಟೀನಲ್ಲಿ ಪುಸ್ತಕ ಊಟ ಸಿಗುತ್ತೆ, 2000 ರೂಪಾಯಿ ಮನೆಗೆ ಪುಸ್ತಕಟ್ಟೆ ಬರುತ್ತೆ, ನಿಮ್ಮ ಮನೇಲಿ ಯಾರು ನಿರುದ್ಯೋಗಿಗಳಿದ್ರೆ ಅವ್ರಿಗೂ ದುಡ್ಡು ಬರುತ್ತೆ, ಮನೇಲಿ ಎಲ್ಲರೂ ಹೆಣ್ಮಕ್ಳೆಲ್ಲ ಪುಸ್ತಕಟ್ಟೆ ಬಸ್ಸಲ್ಲೇ ತಿರುಗ್ತಾರೆ, ಪುಸ್ತಕಟ್ಟೆ ತಿಂದು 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 ನಿಮಗೆ ಗೊತ್ತಾಗ್ತಾ ಇಲ್ಲ ಏನು ಅಂತ. ಪಾಕಿಸ್ತಾನದಲ್ಲಿ ಕುಡಿಯಕ್ಕೆ ನೀರಿಲ್ಲ ಗೊತ್ತಾ, ತಿನ್ನಕ್ಕೆ ಅನ್ನ ಇಲ್ಲ, ಬಿಕಾರಿ ದೇಶ ಅದು. ತೆತ್ತಿದ್ರೆ ಪಾಕಿಸ್ತಾನ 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 ಅಂತ ಹೇಳ್ತಾರೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವರು ಜನರ ಭಾವನೆಗಳಿಗೆ ಧಕ್ಕೆ ಬರುವಂಥದ್ದು ಮಾತ್ರ ಅಲ್ಲ, ರೋಸಿ ಹೋಗುವಂಥ ಕೆಲಸಗಳನ್ನು ಕೂಡ ಈ ಪಬ್ಲಿಕ್ ಟಿವಿಯವರು ಮಾಡ್ತಾರೆ. ಗದಗ್ನಲ್ಲಿ ಒಬ್ಬ ಹುಡುಗ ಕಾರಿನ ಮೇಲೆ ಹಾಕೊಂಡಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯ ಪೊಲೀಸರು ಕೇಸು ಕೂಡ ದಾಖಲು ಮಾಡಿದ್ದಾರೆ. ಅದು ಕೂಡ ನಮಗೆ ಗೊತ್ತು. ಪೊಲೀಸ್ನವರು ಕೇಸು ದಾಖಲು ಮಾಡಿದ ತಕ್ಷಣ ಪತ್ರಕರ್ತನಾದವನು ಅದನ್ನು ಸುದ್ದಿ ಮಾಡಬೇಕು ಅಂತ ಏನೂ ಇಲ್ಲ. ಇವರು ವಿಮರ್ಶೆ ಮಾಡಬೇಕು, ಪರಾಮರ್ಶೆ ಮಾಡಬೇಕು. ಹೌದು, ಪೊಲೀಸರು ಮಾಡಿದ ಸರಿನಾ ತಪ್ಪ ಅಂತಲೂ ಕೂಡ ನೋಡಬೇಕು. ಪಾಕಿಸ್ತಾನ ಧ್ವಜನ ಇಟ್ಕೋಬೇಕು, ಈ ಧ್ವಜನ ಇಟ್ಕೊಬಿಟ್ಟು ತಾಳೆ ಮಾಡಿ ಲೆಕ್ಕಾಚಾರ ಹಾಕಿ ನೋಡಿ ಹೇಳಬೇಕು. ಈಗ ನಾವು ಮಾಡ್ತಾ ಇಲ್ವಾ, ತೋರಿಸ್ತಾ ಇಲ್ವಾ ನಿಮಗೆ, ಇದು ಪಾಕಿಸ್ತಾನ ಧ್ವಜ ಯಾವುದು, ದರ್ಗಾ ಧ್ವಜ ಯಾವುದು ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಅದಕ್ಕೆ ಪತ್ರಕರ್ತ ಅನ್ನೋದು. ಸಿಕ್ಕಿದ್ದೆಲ್ಲ ಹಾಕೋಬಿಟ್ಟಿದ್ದೆ, ಉಜ್ಜೋದೆಲ್ಲ ಪಾಕಿಸ್ತಾನ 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 ಅಂತ. ಅದೇನ ಪಾಕಿಸ್ತಾನ ಅಂತ ಪಾಕಿಸ್ತಾನ ಅಂತ ಬೊಬ್ಬೆ ಹೊಡೆದು ಸಾಯ್ತಾರ ಗೊತ್ತಿಲ್ಲ ಅವರಿಗೆ. ಇದೇ ಕೆಲಸ, ಯಾವಾಗ ನೋಡಿದ್ರು ಪಾಕಿಸ್ತಾನ ಪಾಕಿಸ್ತಾನ. ಅದಕ್ಕೆ ನಮ್ಮ ಹಾಸನ ಟಿವಿಯಿಂದ ಇವತ್ತು ನಾವೇನು ತೋರಿಸ್ತಾ ಇದೀವಿ ಅಂದ್ರೆ, ಪಬ್ಲಿಕ್ ಟಿವಿ ಅವರೇ, ರಂಗಣ್ಣವರೇ, ಬಡಿಗರವರೇ, ನೋಡ್ಕೊಳ್ಳಿ ಪಾಕಿಸ್ತಾನದ ಧ್ವಜ ಯಾವುದು, ಧಾರ್ಮಿಕ ನಂಬಿಕೆಯ ಧ್ವಜ ಯಾವುದು ಅಂತ ಎಷ್ಟು ವ್ಯತ್ಯಾಸ ಇರುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ಪತ್ರಕರ್ತನಿಗೆ ಕನಿಷ್ಠ ಪ್ರಜ್ಞೆ ಇದಿರಬೇಕು, ಅವಾಗಲೇ ಅವನು ಪತ್ರಕರ್ತ ಅನ್ನಿಸ್ಕೊಳ್ಳೋನು. ಹಾದಿ ಬೀದಿಲಿ ಹೋಗೋ ವ್ಯಕ್ತಿಗೂ ಪತ್ರಕರ್ತನಿಗೂ ವ್ಯತ್ಯಾಸ ಇರುತ್ತೆ. ಈ ವ್ಯತ್ಯಾಸ ತಿಳ್ಕೊಂಡ್ರೆ ಮಾತ್ರ ಪತ್ರಕರ್ತನ ಈ ಕೆಲಸ ಮಾಡಬೇಕು. ಬಾಯಿಗೆ ಬಂದಂತೆ ಬೊಗಳೋದಲ್ಲ, ಒಂದು ಧರ್ಮದ ವಿರುದ್ಧ ಬೊಗಳೋದಲ್ಲ, ಸಮಾಜದಲ್ಲ ಶಾಂತಿಯನ್ನ ಕದಡೋದಲ್ಲ, ಬೆಂಕಿ ಹಚ್ಚೋದಲ್ಲ ಪತ್ರಕರ್ತರ ಕೆಲಸ. ಬಾಯಿ ಬಂದಂಗೆ ಮಾತನಾಡೋದಲ್ಲ, ವಿಮರ್ಶೆ ಮಾಡಬೇಕು. ಒಂದು ಕಾಲದಲ್ಲಿ ಪತ್ರಿಕೋದ್ಯಮ ಇತ್ತು, ಒಂದು ಧರ್ಮದ ವಿರುದ್ಧ ಮಾತನಾಡಬೇಕಾದ್ರೆ ಎಲ್ಲಿ ಧಾರ್ಮಿಕ ಸ್ಥಿತಿಗೆ ಶಾಂತಿಗೆ ಧಕ್ಕೆ ಬರುತ್ತೋ ಅಂತ ವಿಷಯಗಳನ್ನ ಪ್ರಕಟ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇತ್ತು. ಆದರೆ ಇವತ್ತು ದರಿದ್ರ ಸ್ಥಿತಿ ಯಾವ ರೀತಿ ಬಂದಿದೆ ಅಂತ ಹೇಳಿದ್ರೆ, ಬೆಂಕಿ ಹಚ್ಚೋದು ಯಾರು ಅಂದ್ರೆ ಅದು ಮಾಧ್ಯಮಗಳು, ಎಲೆಕ್ಟ್ರಾನಿಕ್ ಮಾಧ್ಯಮಗಳಂತೂ ಅದರಲ್ಲಿ ಮುಂದಿರ್ತಾರೆ.
ಈ ವಿಚಾರವನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಎಷ್ಟು ಮಾಧ್ಯಮದ ಬಗ್ಗೆ ಬೇಜಾರಾಗಿದೆಯೋ, ಮಾಧ್ಯಮದಲ್ಲಿ ಇದ್ದೂ ಕೂಡ ನಮಗೆ ಅದಕ್ಕಿಂತ ಒಂದು ಪಟ್ಟು ಹೆಚ್ಚು ಬೇಜಾರಾಗೋಗಿದೆ. ಸುಳ್ಳು ಹೇಳೋದು, ಇಲ್ಲ ಸಲ್ಲದನ್ನೇ ಹೇಳೋದು. ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ, ಜನರ ಸಮಸ್ಯೆಗೆ ಬೇಕಾದಂಥ ಸಮಸ್ಯೆಗಳು ಸಾಕಷ್ಟಿದೆ. ಅದ್ರ ಬಗ್ಗೆ ಇವ್ರು ಯಾರು ಮಾತೇ ಹೇಳೋದಿಲ್ಲ, ಎತ್ತದೇ ಇಲ್ಲ. ಮಾತೆತ್ತಿದ್ರೆ ಧರ್ಮದ್ವೇಷ, ಮಾತೆತ್ತಿದ್ರೆ ಧರ್ಮದ್ವೇಷ. ಆ ಜಾತಿ ಮೇಲೆ ಈ ಜಾತಿಯನ್ನು ಎತ್ಕಟ್ಟೋದು, ಆ ಧರ್ಮದ ಮೇಲೆ ಈ ಧರ್ಮದನ್ನು ಎತ್ಕಟ್ಟೋದು, ಇದೇ ಕೆಲಸ ಆಗ್ಬಿಟ್ಟಿದೆ. ಇವರಿಗೆ ಪಾಕಿಸ್ತಾನ ಒಂದು ಪುಸ್ತಕ ಸಿಕ್ಬಿಡುತ್ತೆ. ಪಾಕಿಸ್ತಾನ ಪಾಕಿಸ್ತಾನ. ನಿಜವಾಗ್ಲೂ ಸಿದ್ದರಾಮಯ್ಯ ಅವರೇ, ಯಾವ ಮಾಧ್ಯಮದವರು ಸುಳ್ಳು ಸುಳ್ಳು ಪಾಕಿಸ್ತಾನ ಪಾಕಿಸ್ತಾನ ಅಂತಾರೆ, ಅವ್ರಿಗೆಲ್ಲ ತುಂಬಿಸ್ಬಿಟ್ಟು ಪಾಕಿಸ್ತಾನಕ್ಕೆ ಒಂದ್ಸತಿ ಕಳಿಸ್ಬಿಡಿ ಅಂತ ಹೇಳ್ತಾ, ಇಂತಹ ಸುಳ್ಳು ಸುದ್ದಿಗಳನ್ನು ಮಾಡಬೇಡಿ ರಂಗಣ್ಣವರೇ, ಪಬ್ಲಿಕ್ ಟಿವಿ ಅವರೇ ಅಂತ ನಿಮಗೆ ಹೇಳ್ತಾ ಈ ಒಂದು ಸಣ್ಣ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.